ದಮ್ಮು ತಾಕತ್ತು ಇದ್ರೆ ಈಗ ಹೋರಾಟ ಮಾಡಿ. ನಿಜವಾದ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದನ್ನೇ. ರಾಜ್ಯ ಬಿಜೆಪಿಯ ನಾಯಕರ ಮೇಲೆ ಅದ್ಯಾಕೆ ಇಷ್ಟೊಂದು ಕೋಪ? ಸಿಗಿದು ತೋರಣ ಕಟ್ಬಿಡ್ತೀನಿ ಅಂತ ಹೇಳ್ತಿದ್ರಲ್ಲ, ಅವರೆಲ್ಲೋಗಿದ್ದಾರೆ ಈಗ? ಇವರು ಪುಕ್ಕಲರು, ಪಲಾಯನವಾದಿಗಳು ಅಥವಾ ಎರಡೂ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರೈಲ್ವೆ ಇಲಾಖೆಯ ಪರೀಕ್ಷೆ ಬರೆಯುವಂಥವರು ಜನಿವಾರ ಮತ್ತು ಮಂಗಳಸೂತ್ರವನ್ನು ತೆಗೆದಿಟ್ಟು ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ರೈಲ್ವೆ ಇಲಾಖೆ ಆದೇಶವನ್ನು ಮಾಡಿದೆ. ರಾಜ್ಯದಲ್ಲಿ ಜನಿವಾರ ತೆಗೆಸಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಬ್ಬರಿಸಿ ಬೊಬ್ಬೆರೆದು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರಲ್ಲ ಬಿಜೆಪಿಯ ನಾಯಕರು, ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಅವರಿಗೆ ಉಗುಳಕ್ಕೂ ಆಗ್ತಾ ಇಲ್ಲ, ನುಂಗೋಕ್ಕೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ನಾನು ಅವ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ರಾಜ್ಯದಲ್ಲಿ ಸಿ ಇ ಟಿ ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಜನಿವಾರ ತಗ್ಸಿದ್ರು ಅನ್ನುವಂಥ ವಿಷಯ ಬಹಳ ದೊಡ್ಡದಾಗಿ ಚರ್ಚೆ ಆಗಿತ್ತು. ಬಿ ಜೆ ಪಿ ನಾಯಕರು ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ರು, ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡಿದ್ರು, ನೇರವಾಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವರ ಮೇಲೆ ಅಟ್ಯಾಕನ್ನು ಮಾಡಿದರು. ಇಷ್ಟು ದೊಡ್ಡ ಪ್ರತಿಭಟನೆಯನ್ನ ಮಾಡಿದರು. ವಾಸ್ತವ ಏನು ಅಂತಂದ್ರೆ, ಜೆ ಇ ಪರೀಕ್ಷೆಗಳಲ್ಲಿ ಜನಿವಾರವನ್ನು ತೆಗೆಸಬೇಕು ಅಂತೇಳಿ ಕೇಂದ್ರ ಸರ್ಕಾರವೇ ಮಾರ್ಗಸೂಚಿ ಮಾಡಿದೆ. ಅದರ ಪ್ರಕಾರವೇ ಸಿ ಇ ಟಿ ಪರೀಕ್ಷೆ ಸಂದರ್ಭದಲ್ಲಿ ಜನಿವಾರವನ್ನ ತೆಗೆಸಲಾಯಿತು. ಅದಲ್ಲದೆ ಆ ಜನಿವಾರಕ್ಕೆ ಕಾಪಿ ಚೀಟಿಯನ್ನ ಕಟ್ಕೊಂಡಿದ್ರು ಎನ್ನುವಂತಹ ವಾದ ಕೂಡ ಇತ್ತು. ಅದೇನೇ ಇರಲಿ, ಆದರೆ ಕಾಂಗ್ರೆಸ್ನವರು ಕೂಡ ಬಿ ಜೆ ಪಿ ಮೇಲೆ ಆ ರೀತಿ ಅಟ್ಯಾಕ್ ಮಾಡಲಿಲ್ಲ. ಇದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ, ಅದನ್ನು ನಾವು ಫಾಲೋ ಮಾಡಿದ್ದೀವಿ ಅಷ್ಟೇ. ನಮ್ಮ ನೌಕರರು ಅಥವಾ ಶಿಕ್ಷಕರು ಯಾರು ಮೇಲ್ವಿಚಾರಕರಿರ್ತಾರೆ ಅವರು ಮಾಡಿದ್ದಾರೆ ಅಂತೇಳಿ ಹೇಳಿಲ್ಲ. ಕಾಂಗ್ರೆಸ್ಗೆ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಅವ್ರು ಬೇಜವಾಬ್ದಾರಿತನೋ, ಯಾಕೆಂದರೆ ಕಾಂಗ್ರೆಸ್ ಇಂಥ ಬೇಜವಾಬ್ದಾರಿತನವನ್ನು ಭಾಳಷ್ಟು ಮಾಡ್ತಾನೆ ಇರುತ್ತೆ, ಹಾಗಾಗಿ ಅವ್ರು ಮಾಡಿದ್ರು ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿ ನಾಯಕರು, ಮಾಧ್ಯಮದವರು ಎಲ್ಲರೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು ಜನಿವಾರದ ವಿಷಯದಲ್ಲಿ. ಈಗ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ರೈಲ್ವೆ ಇಲಾಖೆ ತನ್ನ ಇಲಾಖಾ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತಹ ಅಭ್ಯರ್ಥಿಗಳು ಜನಿವಾರ ಮತ್ತು ಮಂಗಳಸೂತ್ರ ಎರಡನ್ನು ತೆಗೆದಿಟ್ಟು ಪರೀಕ್ಷಾ ಕೇಂದ್ರವನ್ನ ಪ್ರವೇಶ ಮಾಡಬೇಕು ಅನ್ನುವಂಥ ಆದೇಶ ಮಾಡಿದೆ. ಈಗ ರಾಜ್ಯ ಬಿಜೆಪಿ ನಾಯಕರಿಗೆ ದಮ್ಮು ಮತ್ತೆ ತಾಕತ್ತು ಇದ್ರೆ ಅವರು ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸಬೇಕು, ಕೇಂದ್ರದ ನಾಯಕರನ್ನ ಪ್ರಶ್ನಿಸಬೇಕು, ಇಲ್ಲೇಗೆ ಎಲ್ಲದಕ್ಕೂ ಮುಖ್ಯಮಂತ್ರಿಗಳನ್ನ ಪ್ರಶ್ನಿಸ್ತಾರೋ ಹಾಗೆ ಅಲ್ಲಿಯೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಪ್ರಶ್ನಿಸಬೇಕು. ಇನ್ಫ್ಯಾಕ್ಟ್ ರಾಜ್ಯ ಬಿಜೆಪಿ ನಾಯಕರೆಲ್ಲರೂ ಕೂಡ ರಾಜಕಾರಣ ಮಾಡ್ತಿರೋದೇ ಮೋದಿ ಹೆಸರು ಹೇಳ್ಕೊಂಡು. ಸೊ ಹಾಗಾಗಿ ಅಲ್ಲಿ ಮೋದಿ ಅವರನ್ನು ಕೂಡ ಈಗ ಪ್ರಶ್ನಿಸ್ಬೇಕು. ಜೊತೆಗೆ ಬೀದಿಗಿಳಿದು ಹೋರಾಟ ಮಾಡಬೇಕು. ಜೊತೆಗೆ ಯಾವಾಗ ರಾಜ್ಯದಲ್ಲಿ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯಾಗಿದೆ, ಹಿಂದೂಗಳ ಮೇಲೆ ದಾಳಿಯಾಗಿದೆ ಅಂತ ಪ್ರೊಪಗಂಡ ಮಾಡಿದ್ರಲ್ಲ, ಅವರೆಲ್ಲ ಈಗ ಕೇಂದ್ರ ಸರ್ಕಾರದಿಂದನೂ ಹಿಂದೂಗಳ ಮೇಲೆ ದಾಳಿಯಾಗಿದೆ, ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡ್ತಿದೆ ಕೇಂದ್ರ ಸರ್ಕಾರ ಅಂತ ಹೇಳ್ಬೇಕು. ಜೊತೆಗೆ ರೈಲ್ವೆ ಇಲಾಖೆಯ ರಾಜ್ಯ ಸಚಿವ ವಿ ಸೋಮಣ್ಣ ಅವರ ರಾಜೀನಾಮೆಯನ್ನ ಕೇಳಬೇಕು. ಇದ್ಯಾವುದು ಆಗ್ಲಿಲ್ಲ ಅಂತಂದ್ರೆ ರಾಜ್ಯ ಬಿಜೆಪಿಯ ನಾಯಕರ ಕೈಯಲ್ಲಿ ಅವರು ರಾಜ್ಯದ ಜನತೆಗೆ ಕ್ಷಮೆಯನ್ನ ಕೇಳಬೇಕು. ರಾಜ್ಯ ಬಿಜೆಪಿ ನಾಯಕರ ಗೋಳಾಟಗಳು ಇನ್ನೂ ಇವೆ, ಹೇಳ್ತೀನಿ. ಅದ್ಯಾವ ಕೋಪನೋ ಏನೋ ರಾಜ್ಯ ಬಿಜೆಪಿ ನಾಯಕರ ಮೇಲೆ ಕೇಂದ್ರ ಬಿಜೆಪಿ ನಾಯಕರಿಗೆ, ರಾಜ್ಯ ಬಿಜೆಪಿ ನಾಯಕರು ಒಂದೊಂದೇ ಏನೇನು ವಿಷಯಗಳನ್ನ ಎತ್ಕೊಳ್ತಾರೆ ಅದಕ್ಕೆ ವಿರುದ್ಧವಾಗಿ ಕೇಂದ್ರ ಬಿಜೆಪಿ ನಾಯಕರು ನಡ್ಕೊಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ರಾಜ್ಯದಲ್ಲಿ ಹಾಲಿನ ಬೆಲೆ ಹೆಚ್ಚಳ ಆಯಿತು ಅಂತೇಳಿ ರಾಜ್ಯ ಬಿಜೆಪಿ ನಾಯಕರು ಹೋರಾಟಕ್ಕೆ ಹೇಳಿದ್ರು, ಜನಾಕ್ರೋಶ ಯಾತ್ರೆಯನ್ನ ಮಾಡ್ತೀವಿ ಅಂತೇಳಿ ಹೊರಟ್ರು. ಅಲ್ಲಿ ನೋಡಿದ್ರೆ ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಬೆಲೆಯ ಬೆಲೆಯನ್ನ, ಅಡುಗೆ ಅನಿಲ ಅನಿಲದ ಬೆಲೆಯನ್ನ ಒಂದು ಸಿಲಿಂಡರ್ಗೆ ಐವತ್ತು ರೂಪಾಯಿ, ಏಕಾಏಕಿ ಐವತ್ತು ರೂಪಾಯಿ ಹೆಚ್ಚಿಸ್ತು. ಅದು ಆ ಮುಖಾಂತರವಾಗಿ ಬಡವರು ಮತ್ತು ಮಧ್ಯಮ ವರ್ಗದವರ ಮೇಲೆ ಬರೆ ಎಳೆಯುವಂಥ ಪ್ರಯತ್ನವನ್ನ ಮಾಡ್ತು. ಜೊತೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಹಾಕುವಂತಹ ಸೆಸ್ಸನ್ನ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಸೆಸ್ ಜಾಸ್ತಿ ಮಾಡ್ತು. ಅಲ್ಲಿಗೆ ಬಿಜೆಪಿ ಹೊರಟಿತ್ತಲ್ಲ ಜನಾಕ್ರೋಶ ಯಾತ್ರೆ ಎನ್ನುವಂತಹ ರಥದ ಟೈರ್ ಪಂಚರ್ ಆಯ್ತು. ಈಗ ಜನಿವಾರ ಪ್ರಕರಣವನ್ನ ಇಟ್ಕೊಂಡು ಜನಿವಾರವನ್ನ ಬಳಸ್ಕೊಂಡು ರಾಜ್ಯ ಸರ್ಕಾರವನ್ನ ಸಿಗಿದು ತೋರಣ ಕಟ್ತೀವಿ ಅಂತ ಹೊರಟಿದ್ರು. ಅಲ್ಲಿ ನೋಡಿದ್ರೆ ಕೇಂದ್ರದ ರೈಲ್ವೆ ಇಲಾಖೆ ಜನಿವಾರ ಜೊತೆಗೆ ಮಂಗಳಸೂತ್ರವನ್ನು ತೆಗೆದಿಟ್ಟು ನೀವು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಬೇಕು ಅನ್ನುವಂಥ ಆದೇಶವನ್ನ ಮಾಡಿದೆ. ಅಲ್ಲಿಗೆ ಒನ್ಸ್ ಅಗೇನ್ ರಾಜ್ಯ ಬಿಜೆಪಿ ನಾಯಕರು ಏನೋ ಆ ಕಡೆಗೆ ಅಳ್ಲಿಕ್ಕೂ ಆಗಲ್ಲ, ಈ ಕಡೆಗೆ ನಗ್ಲಿಕ್ಕೂ ಆಗಲ್ಲ, ಉಳ್ಲಿಕ್ಕೂ ಆಗಲ್ಲ, ನುಂಗ್ಲಿಕ್ಕೂ ಆಗಲ್ಲ ಅನ್ನುವಂಥ ಪರಿಸ್ಥಿತಿಗೆ ಸಿಲುಕೊಂಡಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರು ಮಾತೆತ್ತರ ಹಿಂದೂಗಳ ಬಗ್ಗೆ ಮಾತಾಡ್ತಾರೆ, ಹಿಂದೂಗಳಿಗೆ ಅನ್ಯಾಯ ಆಯ್ತು, ಹಿಂದೂಗಳ ಮೇಲೆ ಸರ್ಕಾರ ದಾಳಿ ಮಾಡ್ತಿದೆ ಅಂತೆಲ್ಲ ಮಾತಾಡ್ತಿದ್ದಾರೆ. ನಿಜವಾದ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಆಗ ಜನಿವಾರವನ್ನ ತೆಗೆದಿಟ್ಟು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಬೇಕು ಅಂತ ಆದೇಶ ಮಾಡಿದ್ದು ಕೂಡ ಕೇಂದ್ರ ಸರ್ಕಾರ. ಈಗ ಜನಿವಾರ ಜೊತೆಗೆ ಮಂಗಳಸೂತ್ರವನ್ನ ತೆಗೆದಿಟ್ಟು ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಬೇಕು ಅಂತ ಆದೇಶ ಮಾಡಿರೋದು ಕೂಡ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ರೈಲ್ವೆ ಇಲಾಖೆ. ಇಷ್ಟೆಲ್ಲ ಆಗ್ತಿದ್ರು, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗ್ತಿದ್ರು, ದಾಳಿ ಆಗ್ತಾ ಇದ್ರು. ರಾಜ್ಯ ಬಿಜೆಪಿ ನಾಯಕರು ಪುಕ್ಕಲರಂತೆ ಅಥವಾ ಪಲಾಯನವಾದಿಗಳಂತೆ ಅಥವಾ ಇವೆರಡೂ ಅನ್ನೋ ರೀತಿಯಲ್ಲಿ ವರ್ತಿಸಿದರೆ ತುಟಿ ಬಿಚ್ತಾ ಇಲ್ಲ.
ಮಾತನಾಡ್ತಾ ಇಲ್ಲ ಕೇಂದ್ರದ ವಿರುದ್ಧ, ಕೇಂದ್ರದ ಬಿಜೆಪಿ ನಾಯಕರ ವಿರುದ್ಧ. ಇದು ರಾಜ್ಯ ಬಿಜೆಪಿ ನಾಯಕರ ಎಡಬಿಡಂಗಿತನ ಮತ್ತು ಬೇಜವಾಬ್ದಾರಿತನ ಅಲ್ಲದೆ ಬೇರೇನು ಅಲ್ಲ ಅಂತೇಳಿ ಈ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.